ನಮಸ್ಕಾರ ಸ್ನೇಹಿತರೆ ಹಾಗೂ ರೈತ ಬಾಂಧವರೇ, G N C Nati brand YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ಜಿ ಟಿ ನಾಟಿ ಸತೀಶ್ ಕಡೆಯಿಂದ ನಮಸ್ಕಾರಗಳು. ಆತ್ಮೀಯ ರೈತ ಬಾಂಧವರೇ, ಸ್ನೇಹಿತರೆ, ನಾವು ಜಿ ಟಿ ನಾಟಿ ಬ್ರ್ಯಾಂಡ್ ಎಂಬತಕ್ಕಂತ ಒಂದು ಜಿ ಎನ್ ಸಿ ನಾಟಿ ಚಿಕನ್ ಅನ್ನ ನಾವು ಹಲವಾರು ಕಡೆ ನಾಟಿ ಕೋಳಿಗಳನ್ನ ಕೊಟ್ಟು ಮತ್ತೆ ಮಾರ್ಕೆಟ್ ಮಾಡ್ತಾ ಇದ್ವಿ. ನಾಟಿ ಕೋಳಿಗಳನ್ನ ಹಲವಾರು ಕಡೆ ಸಾಕಿ ನಾವೇ ಸ್ವತಃ ಮಾರ್ಕೆಟ್ ಮಾಡ್ತಾ ಇದ್ವಿ. ಮತ್ತೆ ಹೋಟೆಲ್ ಜಿ ಎನ್ ಸಿ ಮುಖಾಂತರ ಮಾರ್ಕೆಟ್ ಮಾಡ್ತಾ ಇದ್ವಿ. ಮತ್ತೆ online, offline delivery, home delivery ಎಲ್ಲವನ್ನ ಕೂಡ ನಾವು ಮಾಡ್ತಾ ಇದ್ವಿ. ಮೊಟ್ಟೆಗಳನ್ನ, ನಾಟಿ ಮೊಟ್ಟೆಗಳನ್ನ ಹೋಮ್ ಡೆಲಿವರಿ ಕೂಡ ಮಾಡ್ತಾ ಇದೀವಿ. ಆನ್ಲೈನ್, ಆಫ್ಲೈನ್ ಅಲ್ಲೂ ಕೂಡ ನಾವು ಮೈಸೂರು, ಬೆಂಗಳೂರು ಕಡೆ ನಾವು ಪ್ಯಾಕ್ ಮಾಡಿ ಕಳ್ಸಿಕೊಡ್ತಾ ಇದೀವಿ. ಹಲವಾರು ಜನ ಬೇಡಿಕೆ ಒಂದು ಇತ್ತಿ ಈಗ ತಾನೇ ಮೈಸೂರಿಗೆ ಇನ್ನೂರು ಮೊಟ್ಟೆಯನ್ನ ಕಳಿಸ್ಬಿಟ್ಟು ಬಂದೆ. ಹಲವಾರು ಜನರು ಕಾಲ್ ಮಾಡಿ ನಮ್ಗೆ ಮೊಟ್ಟೆಗಳನ್ನ ಕಳಿಸ್ಲಿಕ್ಕೆ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು G N C parcel service ಅಂತಕ್ಕಂತ ಒಂದು ಹೊಸ ಸೇವೆಯನ್ನ ಆರಂಭಿಸಿದ್ದೇವೆ. ನಾವು ಲೋಕಲ್ ಅಲ್ಲಿ ಸ್ಥಳೀಯ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾವೇ ಹೋಮ್ ಡೆಲಿವರಿ ಮಾಡ್ತಾ ಇದ್ದೀವಿ. ತದನಂತರದಲ್ಲಿ ಅದಕ್ಕಿಂತ ಹೆಚ್ಚು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ಕೊರಿಯರ್ ಮೂಲಕ ಅಥವಾ ತಾವು ಪ್ಯಾಕ್ ಸಿಸ್ಟಮ್ ಮಾಡಿ ನಾವು ಅವ್ರಿಗೆ ತಲುಪಿಸುವ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಾಟಿ ಕೋಳಿಗಳು ಮತ್ತು ಮೊಟ್ಟೆಗಳು ಬೇಕಾದರೆ ಈ ನಮ್ಮ G N C Nati brand YouTube channel ಅನ್ನ ಸಂಪರ್ಕಿಸಿ, ನಮ್ಮ ಫೋನ್ ನಂಬರ್ಗೆ ಕರೆ ಮಾಡಿ. ಮತ್ತೆ ಈ ಒಂದು ಎಲ್ಲೆಲ್ಲಿ ರೈತರು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೋ ಅಲ್ಲೆಲ್ಲ ಕೂಡ ನಾವು ಮಾರ್ಕೆಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಇದನ್ನ ಒಂದು ಬ್ರ್ಯಾಂಡ್ ಮಟ್ಟದಲ್ಲಿ ಮಾಡೋಣ ಅಂತೇಳಿ, ಇದೊಂದು ರೈತ ಉತ್ಪಾದಕ ಕಂಪ್ನಿ ಮಾಡೋಣ ಅಂತೇಳಿ ಎಲ್ಲಾ ರೈತರಿಗೆ ಮನವಿಯನ್ನ ಮಾಡಿದ್ದೀನಿ. ಹಲವಾರು ರೈತರು ಸ್ಪಂದಿಸ್ತಿದ್ದಾರೆ. ನಾವು ನಾಟಿ ಕೋಳಿ ಉತ್ಪಾದಕನ ಕಂಪ್ನಿಯ ಮುಖಾಂತರ ರೈತರೆಲ್ಲರೂ ಸೇರಿ ಒಂದು ಕಂಪ್ನಿ ಮಾಡಿ ನನ್ನ ಬೆಳೆ ನನ್ನ ಬೆಲೆ ಎಂಬತಕ್ಕಂಥದ್ದಾಗಿ ನಾವು ನಮ್ಮ ಪ್ರಾಡಕ್ಟ್ ಅನ್ನ ಮಾರ್ಕೆಟ್ ಮಾಡೋಣ. ಹಾಗಾಗಿ ತಾವು ಕೂಡ ಈ ಒಂದು ಜಿ ಎನ್ ಸಿ ಜೊತೆ ಕೈ ಜೋಡಿಸಿ, ಮತ್ತೆ ರೈತ ಬಾಂಧವರು ಏನು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೋ ಅವರೆಲ್ಲರಿಗೆ ಒಂದು ಅನುಕೂಲವನ್ನ ಮಾಡ್ಕೊಡೋಣ. ಒಂದು ಕಂಪ್ನಿಯನ್ನ ಮಾಡಿ ಈ ಮುಖಾಂತರ ಎಲ್ಲಾ ರೈತರಿಗೆ ಅನುಕೂಲ ಮಾಡ್ಕೊಡೋಣ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಈ ನಮ್ಮ G N C Nati brand YouTube channel subscribe ಮಾಡಿಲ್ಲ ಅಂತಂದ್ರೆ ಖಂಡಿತ ಮಾಡಿ. ನಾವು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರ್ತಕ್ಕಂತ ಚಾನಲ್. ನಾವು ಯಾವುದೇ ಒಂದು ಹಣವನ್ನ ಪಡ್ಕೊಳ್ಳದೆ ಉಚಿತವಾಗಿ ಮಾರ್ಕೆಟಿಂಗ್ ಮಾಡ್ಕೊಡ್ತಾ ಇದ್ದೀವಿ. ಹಾಗಾಗಿ ನೀವು ಕೂಡ ನಾಟಿ ಕೋಳಿಗಳನ್ನ ಸಾಕಿದ್ದೀರಾ, ಮಾರ್ಕೆಟ್ ಮಾಡ್ಬೇಕಾ, ನಾಟಿ ಕೋಳಿ ಮೊಟ್ಟೆಗಳು ಇದೆಯಾ, ಮಾರ್ಕೆಟ್ ಮಾಡ್ಬೇಕಾ, ನಮ್ಮನ್ನ ಸಂಪರ್ಕಿಸಿ. ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ನಾವು ಮಾರ್ಕೆಟ್ ಮಾಡ್ಕೊಡ್ತೀವಿ. G T Nati chicken distribution marketing ಎಂಬತಕ್ಕಂತ ಒಂದು ರೈತ ಉತ್ಪಾದಕ ಕಂಪನಿಯನ್ನ ಪ್ರಾರಂಭಿಸಿ ಆ ಮುಖಾಂತರ ರೈತರು ಎಲ್ಲರಿಗೂ ಕೂಡ ನಾವು ನಾಟಿ ಕೋಳಿಗಳನ್ನ ಮತ್ತೆ ನಾಟಿ ಮೊಟ್ಟೆಗಳನ್ನ ತಲುಪಿಸಿ ಮತ್ತೆ ಅವರಿಂದ ಬೈಬ್ಯಾಕ್ ಮಾಡಿ ಗ್ರಾಹಕರಿಗೆ ತಲುಪ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಒಂದು ಕೆಲಸಕ್ಕೆ ನಿಮ್ಮ ಪ್ರೋತ್ಸಾಹ ಸಹಕಾರ ಹೀಗೆ ಇರ್ಲಿ ಅಂತ ಹೇಳ್ತಾ ಈ ನಮ್ಮ ನಾಟಿ ಜಿ ಎನ್ ಸಿ ನಾಟಿ ಯೂಟ್ಯೂಬ್ ಚಾನಲ್ ಏನ್ ಇದೆಯೋ ಅದನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮ್ಮಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತೇನೆ.